ಕರ್ನಾಟಕ ವೃತ್ತಿಪರ ಸಿವಿಲ್ ಎಂಜಿನಿಯರ್ಗಳ ಕಾಯ್ದೆ ಜಾರಿಗೊಳಿಸುವಂತೆ ಒತ್ತಾಯ ಕೇಳಿ ಬಂದಿದೆ. ಇದೇ ಹಿನ್ನೆಲೆಯಲ್ಲಿ ಕರ್ನಾಟಕದ ಐದು ಲಕ್ಷ ಸಿವಿಲ್ ಇಂಜಿನಿಯರ್ಗಳು ಈ ಬಗ್ಗೆ ತಮ್ಮ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ಕೆಆರ್ ಸರ್ಕಲ್ ಬಳಿ ಇರುವಂತಹ ಕರ್ನಾಟಕ ಇಂಜಿನಿಯರಿಂಗ್ ಸೇವಾ ಸಂಘದಲ್ಲಿ ಈ ಬಗ್ಗೆ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಎಚ್ ಕೆ ಪಾಟೀಲ್, ಸತ್ಯನಾರಾಯಣ, ಸುನೀತಾ ಶ್ಯಾಮ್ ಸೇರಿದಂತೆ ಹಲವು ಮಂದಿ ಭಾಗಿಯಾಗಿದ್ದರು. ದೇಶದ ಪ್ರಗತಿಯಲ್ಲಿ ವಿಶೇಷವಾಗಿ ಆರ್ಥಿಕ ಸುರಕ್ಷತೆಯಲ್ಲಿ ಸಿವಿಲ್ ಎಂಜಿನಿಯರಿಂಗ್ ವೃತ್ತಿಯ ಕೊಡುಗೆ ಅನ್ನೋದು ಅಪಾರ. ವಸತಿ, ಕೈಗಾರಿಕೆ, ಹೆದ್ದಾರಿ, ನೈರ್ಮಲೀಕರಣ, ಜಲ ಸಂರಕ್ಷಣೆ, ಜಲ ಸಂಪನ್ಮೂಲ, ರೈಲ್ವೆ, ಬಂದರು, ಪರಿಸರ ಇತ್ಯಾದಿಗಳನ್ನು ನಿರ್ಮಿಸುವಲ್ಲಿ ಈ ಸಿವಿಲ್ ಇಂಜಿನಿಯರ್ಗಳ ಪಾತ್ರ ಅನ್ನೋದು ಬಹಳ ದೊಡ್ಡದು. ಸದ್ಯ ಸಿವಿಲ್ ಎಂಜಿನಿಯರಿಂಗ್ ವೃತ್ತಿ ಅಸುರಕ್ಷಿತ, ಅಸಮರ್ಥ ನಿಯಮಾವಳಿಗಳಿಂದ ಕೂಡಿದೆ. ಕರ್ನಾಟಕದ ವೃತ್ತಿಪರ ಸಿವಿಲ್ ಇಂಜಿನಿಯರ್ಗಳು ಈ ಕಾಯ್ದೆಯನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕೆಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾವು ಸುಮಾರು ಒಂದು ಆರೇಳು ವರ್ಷದಿಂದ ಈ ಒಂದು ಕಾರ್ಯಕ್ರಮ ಮಾಡಬೇಕು, ಈ ಒಂದು ಬಿಲ್ ಬರಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು ಇಂಜಿನಿಯರ್ಸ್ ಬಿಲ್ಲು ಅಂತ ಸುಮಾರು ವರ್ಷದಿಂದ ನಮ್ಮ ಎಲ್ಲ ಪ್ರೊಫೆಷ್ನಲ್ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ಗಳು ಪ್ರಯತ್ನ ಮಾಡ್ತಾನೇ ಇವೆ. ರಾಷ್ಟ್ರ ಮಟ್ಟದಲ್ಲೂ ಒಂದು ಡ್ರಾಫ್ಟ್ ರೆಡಿಯಾಗಿ ಅದು ಕ ಮುಂದುವರಿತಾ ಇದೆ, ಅದು ಸಮಯ ತಗೋತಾ ಇದೆ. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ಆದಷ್ಟು ಬೇಗ ಒಂದು ಬಿಲ್ ಮಾಡಬೇಕು ಅಂತ ನಾವು ಸುಮಾರು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ದೀವಿ. ಕಳೆದ ಎರಡು ವರ್ಷಗಳಿಂದ ತುಂಬ ಫೋಕಸ್ಡ್ ಆಗಿ ಇದನ್ನು ಏನು ಮಾಡಬೇಕು ಅಂತ ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡಿ, ಸಾರ್ವಜನಿಕರ ಜೊತೆ ಚರ್ಚೆ ಮಾಡಿ, ಪ್ರೊಫೆಷ್ನಲ್ ಇಂಜಿನಿಯರ್ಸ್ ಜೊತೆ ಚರ್ಚೆ ಮಾಡಿ, ಇದನ್ನೆಲ್ಲ ಮಾಡೋದಾದ ಮೇಲೆ ಕಾನೂನು ಮಂತ್ರಿಗಳನ್ನ ಮತ್ತು ನಮ್ಮ M L S, M Ps ಏನಿದ್ದಾರೆ ನಮ್ಮ ರೆಪ್ರೆಸೆಂಟೇಟಿವ್ಸ್ ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿ ಫೈನಲ್ಲಾಗಿ ಕಾನೂನು ಮಂತ್ರಿಗಳನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ನೀವು ಹೇಳೋದು ಒಂದು, ಜನರ ಅಭಿಪ್ರಾಯ ಸಂಗ್ರಹ ಮಾಡೋದು ಇನ್ನೊಂದು. ನಾವು ಒಂದು ಬಿಲ್ ಮಾಡಿದ್ರೆ ಎಲ್ರಿಗೂ ಒಪ್ಪಿಗೆ ಆಗಬೇಕು, ಇದರಿಂದ ಎಲ್ಲ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂತ ತಿಳಿಸಿದ್ದಾರೆ. ಹಾಗಾಗಿ ಅವರ ನಿರ್ದೇಶನದಂಗೆ ನಾಲ್ಕು ರೆವಿನ್ಯೂ ಡಿಸ್ಟ್ರಿಕ್ಟ್ಸ್ ಅಂತ ಏನು ಹೇಳ್ತೀವಿ, ಬ ಕಲಬುರ್ಗಿ, ಬೆಳಗಾವಿ, ಮೈಸೂರು ಮತ್ತು ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡಿ ಎಲ್ಲ ಇಂಜಿನಿಯರ್ಗಳ ಅಭಿಪ್ರಾಯ ಸಂಗ್ರಹ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಈಗ.
ಇದು ಬಹಳ ಮುಖ್ಯ ಆಗಿರೋ ಕಾಯ್ದೆ, ನಮಗೆ ಯಾವಾಗಲೂ ಬರಬೇಕಾಗಿತ್ತಿದ್ದು. ನಮ್ಮ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ನಂತರನೂ ನಮಗೆ ಇಂಜಿನಿಯರ್ಸ್ ಬಿಲ್ ಅಂತ ಇಲ್ಲ. More specifically engineering community contributes G D ಪಿಗೆ ಭಾಳ ಸಾಕಷ್ಟು ಕಾಂಟ್ರಿಬ್ಯೂಷನ್ ಕೊಡುತ್ತೆ, sometimes going beyond twenty twenty five percent, especially in the construction industry. ನಾವು ಸಿವಿಲ್ ಇಂಜಿನಿಯರಿಂಗ್ ಫ್ರೆಟರ್ನಿಟಿ ಅನ್ನೋದು it is so very important that ಈ civil engineering fraternity touches every life in the society and ಅದು ನಮ್ಮ ದೇಶಕ್ಕೆ ಅಭಿವೃದ್ಧಿಗಾಗಿ, ನಮ್ಮ ರಾಜ್ಯಕ್ಕೆ ಅಭಿವೃದ್ಧಿಗೆ ಭಾಳ ಭಾಳ ಮುಖ್ಯ ಆಗಿರೋದು. ಆದರೆ ಅನ್ಫಾರ್ಚುನೇಟಾಗಿ ಏನಾಗಿದೆ, ನಮಗೆ ಒಂದು ಸಿವಿಲ್ ಇಂಜಿನಿಯರ್ಸ್ ಬಿಲ್ ಅಂತ ಇಲ್ಲ. ಅದು ಹಾಗಾಗಿ ಇದು ಎಫೆಕ್ಟ್ ಏನಾಗ್ತಾ ಇದೆ ಅಂದರೆ, non civil engineers are coming into civil engineering profession and doing something which is not suppose to be done by them. ಉದಾಹರಣೆ, ಈಗ ಒಬ್ಬರು ಡಾಕ್ಟ್ರು ಒಂದು ಟ್ರೀಟ್ಮೆಂಟ್ ಕೊಡಬೇಕು ಅಥವಾ ಸರ್ಜರಿ ಮಾಡಬೇಕಂದ್ರೆ ಬರೀ ಸರ್ಜನ್ನೇ ಮಾಡಬೇಕು. Medical Council of India Medical Act ಇದೆ, ಅದ್ರ ಪ್ರಕಾರ ಓನ್ಲಿ ಡಾಕ್ಟರ್ಸ್ are entitled.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.